ಆಕಾಶವಾಣಿ. ಪತ್ತೇದಾರಿ ನಾಟಕ ಚೋಳರ ಕಾಲದ ರಾಜದಂಡ. ರಚನೆ ಅಪರಂಜಿ ಶಿವು. ನಿರ್ಮಾಣ ಉಮೇಶ್ ಎಸ್ ಎಸ್. ಕೇಳಿ ನಾಟಕ ಚೋಳರ ಕಾಲದ ರಾಜದಂಡ.
ಕಲ್ಯಾಣ ನಗರಿ ಎಂದೇ ಹೆಸರಾಗಿರುವ ಈ ಬೆಂಗಳೂರು ನಗರದ ಖ್ಯಾತಿ ಪ್ರಪಂಚದ ಮೂಲೆ ಮೂಲೆಗೂ ಹರಡಿರುವುದು ಎಲ್ಲರಿಗೂ ತಿಳಿದಿರುವಂತಹ ವಿಷಯ. ಊರು ಬೆಳೆದು ಮೆಗಾಸಿಟಿ ಆದ ಮೇಲೆ ಅದಕ್ಕೆ ತಕ್ಕಂತೆ ಅಪರಾಧಗಳು ಬೆಳೆಯಲೇಬೇಕಲ್ಲವೇ? ಅಪರಾಧ ನಡೆದಾಗ ಪೊಲೀಸರು ಅದೆಷ್ಟೇ ದಕ್ಷತೆಯಿಂದ ತನಿಖೆ ನಡೆಸಿದರೂ ಹಲವು ಕ್ಲಿಷ್ಟ ಪರಿಸ್ಥಿತಿಗಳಲ್ಲಿ ಅವರಿಗೆ ಸಹಾಯ ಬೇಕಾಗುವುದು ಅನಿವಾರ್ಯ. ಕಳೆದ ಹಲವಾರು ವರ್ಷಗಳಿಂದ ಪೊಲೀಸರಿಗೆ ಅಂತಹ ನೆರವು ನೀಡುತ್ತಾ ಬಂದಿದ್ದಾರೆ ನಗರದ ಖ್ಯಾತ ಪತ್ತೇದಾರ ಮಾನ್ಯ ಶರಲೇಖ ಅವರು. ಇವರು ಬಗೆಹರಿಸಿರುವ ಸಮಸ್ಯೆಗಳು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ. ದೂರದ ಇಂಗ್ಲೆಂಡ್ ಹಾಗೂ ಸಿಂಗಾಪುರ ಈ ಊರುಗಳಿಂದಲೂ ಇವರ ತಜ್ಞ ಸಲಹೆಗೆ ಬೇಡಿಕೆ ಇರುವುದು ಇವರ ಪ್ರತಿಭೆಗೆ ಸಾಕ್ಷಿ. ನಮ್ಮ ಪತ್ತೇದಾರ ಶಿಖಾಮಣಿ ಮತ್ತು ಅವರ ಆಪ್ತ ಗೆಳೆಯ ವತ್ಸನ ವಾಸವಾಗಿರೋದು ಬನಶಂಕರಿಯಲ್ಲಿರುವಂತಹ ಇನ್ನೂರ ಇಪ್ಪತ್ತೊಂದು ಬಿ ಫ್ಲ್ಯಾಟ್ನಲ್ಲಿ. ಇಂದು ಬೆಳಗ್ಗೆ ಇಬ್ಬರು ಬಿಡುವಾಗಿರೋ ಹಾಗೆ ಕಾಣುತ್ತೆ. ಅದೇನೋ ಕಿಟಕಿ ಬಳಿ ನಿಂತು ಮಾತಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ಕೇಳೋಣ.
ಶರ್ಲೇಖ, ಈ ಪತ್ತೇದಾರಿ ಕೆಲಸಕ್ಕೆ ಚಾಣಾಕ್ಷತನ, ಹರಿತವಾದ ತರ್ಕ ಎಲ್ಲ ಇರಬೇಕು ಅಂತಿರ್ತೀಯಲ್ಲ. ಈಗ ಅಲ್ಲಿ ರಸ್ತೆಯಲ್ಲಿ ಬರ್ತಾ ಇದಾರಲ್ಲಪ್ಪ ದಂಪತಿಗಳು, ನೋಡು ನೋಡು, ಅವ್ರ ಬಗ್ಗೆ ಇಲ್ಲಿಂದಾನೇ ಏನೇನು ಕಂಡುಹಿಡಿಯೋಕ್ಕಾಗತ್ತೆ ಅಂತ ಹೇಳು ನೋಡೋಣ.
<laughs> ಅಪ್ಪ ವತ್ಸನ, ಮೊದಲು ನೀನು ಏನೇನು ಹೇಳೋಕ್ಕಾಗತ್ತೆ ಹೇಳು, ಆಮೇಲೆ ನನ್ನ ತರ್ಕ ಹೇಳ್ತೀನಿ.
ಹ್ಞೂ, ನನಗೆ ತೋಚೋದು ಇಷ್ಟೇ ಅಪ್ಪ. ಆ ಗಂಡಸ್ಗೆ ಸುಮಾರು ಅರವತ್ತು ವಯಸ್ಸು, ಹೆಂಡತಿಗೆ ಸುಮಾರು ಐವತ್ತಿರ್ಬೋದು ನೋಡು.
ಹ್ಞೂ ಹ್ಞೂ ಸರಿ.
ಆದರೆ ನಲವತ್ತೈದರ ಥರ ಕಾಣ್ತಾಳೆ. ಇಬ್ಬರು ವಾಕಿಂಗ್ ಹೊರಟಿದ್ದಾರೆ. ಇಷ್ಟು ಮಾಹಿತಿ ಬಿಟ್ಟರೆ ನನಗಿನ್ನೇನು ಹೊಳಿತಾ ಇಲ್ಲಪ್ಪ.
<laughs> ಅಷ್ಟೇನೆ? ಆ ನೋಡು, ಈಗೊಂದು ನನ್ನ ಚಾಲೆಂಜ್ ನಿನಗೆ.
ಏನಪ್ಪ ಅದು?
ಅವರಿಬ್ಬರು ಮುಂದೆ ನಡೆದು ಬಂದು ರಸ್ತೆ ತುದಿಲಿರೋ ಬಲಮುರಿ ಗಣಪನ ದೇವಸ್ಥಾನದ ಬಳಿ ಬಂದಾಗ ಅಲ್ಲಿ ಕುಳಿತಿರೋ ಹೂ ಮಾರೋ ಮುದುಕಿ ಹತ್ರ ಆತ ಒಂದು ಮೊಳ ಮಲ್ಲಿಗೆ ಹೂ ಕೊಂಡು ಆಕೆಗೆ ಕೊಡ್ತಾನೆ ಅಂತ ನಾನು ಹೇಳ್ತೀನಿ. ಬೆಟ್ ತಗೋತೀಯಾ?
ಅರೆ, ಬರೀ ಅವರಿಬ್ಬರ ಮುಖ ನೋಡಿ, ಅದು ಇಲ್ಲಿಂದಲೇ ನೋಡಿ, ಅಷ್ಟೆಲ್ಲ ಹೇಗೆ ಹೇಳೋಕ್ಕಾಗುತ್ತೋ? ಓಕೆ ಅಪ್ಪ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಚಾಲೆಂಜ್. ನೂರು ರೂಪಾಯಿ ಬೆಟ್.
ಕೊಟ್ ಹಾಗೆ ನೋಡ್ತಾರೆ.
ಹ್ಞೂ
ಹ್ಮ್ ಅವರಿಬ್ರು ನೋಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಮುಂದೆ ಬಂದರು ದೇವಸ್ಥಾನ. ಹಾ, ಆ ಹೂ ಮಾರು ಮುದುಕಿ ಹತ್ರ ಹೋದ.
ಅರೇ ಶರ್ಲೇಖ, ಶಬ್ಬಾಷ್! ಆತ ಆಕೆನೇನೋ ಕೇಳ್ದ, ಆಕೆ ನಗ್ತಾ ತಲೆ ಆಡಿಸ್ತಾ ಇದ್ದಾಳೆ.
ಹ್ಮ್
ಅರೆ, ಅವನ ಹೂನೋಣ ಹತ್ರ ಹೋಗಿ ಒಂದು ಮೊಳ ಕಟ್ಟಿದ ಹೂವನ್ನ ಖರೀದಿಸಿ ಆಕೆ ಕೊಟ್ಟೆ ಬಿಟ್ನಲ್ಲೋ.
<laughs>
ಆಕೆ ಅದನ್ನ ನಾಜೂಕಾಗಿ ತನ್ನ ಹೆರಳಿಗೆ ಮುಡ್ಕೊಂಡ ನಂತರ ಇಬ್ರು ಪಕ್ಕದ ರಸ್ತೆಗೆ ತಿರುಗಿ ನಮ್ಮಿಂದ ಮರೆ ಆಗ್ತಾ ಇದ್ದಾರೆ ನೋಡು.
ಹ್ಮ್
ಅಲ್ಲ ಶರ್ಲೇಖ, ಅದು ಹೇಗಷ್ಟು ನಿಖರವಾಗಿ ಆತ ಹೂ ಕೊಳ್ತಾನೆ ಅಂತ ಊಹಿಸಿದ್ಯೋ ಮಾರಾಯ?
ನಮ್ಮ ಕಸುಬಿನಲ್ಲಿ ಊಹೆಗೆ ಸ್ಥಳವೇ ಇಲ್ಲ ಅಂತ ನಾನು ಎಷ್ಟು ಸತಿ ನಿನಗೆ ಹೇಳಿದ್ದೀನಿ. ನನ್ನ ಪ್ರಿಡಿಕ್ಷನ್ ಏನಿದ್ರು ಸಂಪೂರ್ಣವಾಗಿ ತರ್ಕದ ಆಧಾರದ ಮೇಲೆ ಮಾಡಿದ್ದು.
ಹೇಗಪ್ಪ?
ಹೇಳ್ತೀನಿ ಕೇಳು. ಇದನ್ನೆಲ್ಲ ಇಷ್ಟು ಕರಾರುವಾಕ್ಕಾಗಿ ಹೇಳಬೇಕಾದ್ರೆ ಮನುಷ್ಯನ ಸ್ವಭಾವ, ಸಂಬಂಧಗಳ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡಿರಬೇಕು.
ಹ್ಮ್
ಒಬ್ಬ ಮಹಿಳೆ ಮತ್ತು ಒಬ್ಬ ಪುರುಷ ಇಬ್ಬರು ಒಟ್ಟಿಗೆ ನಡೆದು ಬರ್ತಿರುವಾಗ ಅವರು ದಂಪತಿಗಳಾಗಿರಬೇಕಾದ್ರೆ ಒಂದು ಮುಖ್ಯ ಪ್ರೀ ಕಂಡೀಷನ್ ಅನ್ನು ಅವರು ಪಾಲಿಸಬೇಕಾಗುತ್ತೆ.
ಏನದು?
ಅದೇನೆಂದ್ರೆ, ಆಕೆ ವಟವಟ ಅಂತಾನೋ ಕವಕವ ಅಂತಾನೋ ಮಾತಾಡ್ತಲೇ ಇರಬೇಕು.
<laughs>
ಆತ ನಿಸ್ತೇಜವಾದ ಮುಖವನ್ನು ಹೊತ್ತು ಕೋಲೆ ಬಸವಂತರ ಆಗಾಗ ತಲೆದೂಗ್ತಾನೇ ಇರಬೇಕು.
ಹ್ಮ್
ಆಗ ಅವರನ್ನ ಸಂಭಾವಿತ ದಂಪತಿಗಳು ಅಂತ ಗುರುತಿಸಬಹುದು.
ಓಹೋ.
<laughs> ಈ ಜೋಡಿಯನ್ನ ದೂರದಿಂದ ನೋಡಿದಾಗ್ಲೇ ಏನೋ ಸ್ವಲ್ಪ ವ್ಯತ್ಯಾಸ ಇರುವ ಹಾಗೆ ಕಾಣಿಸ್ತು. ಹತ್ರ ಬರ್ತಿದ್ದ ಹಾಗೆ ಅವರ ಮುಖಚರ್ಹೆ ಇನ್ನೂ ಸ್ಪಷ್ಟವಾಯಿತು. ಆತ ಅತ್ಯಂತ ಆಸಕ್ತಿಯಿಂದ ಆಕೆಗೇನೇನೋ ಹೇಳ್ತಾ ಇದ್ದ. ಅಷ್ಟೇ ಆಸಕ್ತಿಯಿಂದ ಆಕೆ ಅವನು ಹೇಳಿದ್ನೆಲ್ಲ ಕೇಳಿಸ್ಕೊತಾ ಇದ್ಲು.
ಹ್ಮ್
ಓಹೋ, ಇದರಲ್ಲೇನೋ ಮರ್ಮ ಇದೆ ಅಂತ ಅನ್ನಿಸ್ತು. ಅಷ್ಟರಲ್ಲಿ ಆತ ಏನೋ ಹೇಳಿದ್ದಕ್ಕೆ ಆಕೆ ನಗೋದಕ್ಕೆ ಪ್ರಾರಂಭಿಸಿದ್ಲು. <laughs> ಭರತ ಖಂಡದ ಐದು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಗಂಡ ಹೇಳಿದ ಮಾತಿಗೆ ಹೆಂಡತಿ ನಕ್ಕಿದ್ದು ಎರಡೇ ಎರಡು ಸಲ.
ಹೌದಾ?
ಆ ಶೂರ್ಪನಖ ಪ್ರಕರಣದ ನಂತರ ಒಮ್ಮೆ ಶ್ರೀರಾಮ ಅದರ ವಿವರಗಳನ್ನು ಸೀತೆಗೆ ಹೇಳಿ ಅವಳನ್ನು ನಗಿಸಿದಾಗ, ಇನ್ನೊಂದು ಭೀಮ ಹಿಡಿಂಬೆಯೊಡನೆ ಧರ್ಮರಾಯನ ಬೋಳೆತನವನ್ನು ಆಡಿಕೊಂಡು ತಮಾಷೆ ಮಾಡಿದಾಗ.
ಹ್ಮ್
<laughs> ಇವೆರಡೂ ಪ್ರಸಂಗ ಬಿಟ್ರೆ ಹಿಂದೂ ಕುಶ್ ಪರ್ವತ ಶ್ರೇಣಿಯ ದಕ್ಷಿಣಕ್ಕೆ ಗಂಡನ ಮಾತಿಗೆ ಹೆಂಡತಿ ನಕ್ಕ ಪ್ರಸಂಗ ಎಂದಿಗೂ ಆಗಿಲ್ಲಪ್ಪ.
<laughs> ಆಮೇಲೆ?
ಗಂಡ ಮಾತಾಡೋದು ಅಂದ್ರೇನು, ಹೆಂಡತಿ ಅದನ್ನು ಆಸಕ್ತಿಯಿಂದ ಕೇಳಿಸ್ಕೊಳ್ಳೋದು ಅಂದ್ರೇನು, ಅದಕ್ಕೆ ಸ್ಪಂದಿಸಿ ನಗೋದು ಅಂದ್ರೇನು? ಓಹೋ.
ಹೌದಪ್ಪ, ಹೌದೌದು. ಹಾಂ ಹ್ಮ್
ಹಾಗಾಗಿ ಆ ಜೋಡಿ ಗಂಡ ಹೆಂಡಿರಲ್ಲ ಅಂತ ಖಚಿತವಾಯಿತು. ಹಾಗಾದ್ರೆ ಪ್ರೇಮಿಗಳೇ?
ಈ ವಯಸ್ಸಿನಲ್ಲಿ ಈ ಬನಶಂಕರಿಯಲ್ಲಿ ಆ ಸಾಧ್ಯತೆ? ಹಾ, ಅಸಾಧ್ಯವಲ್ಲದಿದ್ದರೂ ಸಂಭವ ಕಡಿಮೆ.
ಹಾಂ
ಇದನ್ನೆಲ್ಲ ಯೋಚಿಸಿ ಅವರುಗಳು ಅಕ್ಕಪಕ್ಕದ ಮನೆಯವರಿರಬೇಕು, ಎಲ್ಲ ದಂಪತಿಗಳಂತೆ ತಮ್ಮ ಬಾಳ ಸಂಗಾತಿಯಲ್ಲಿ ರೋಸಿ ಹೋಗಿ ಈ ರೀತಿ ಪರಸ್ಪರ ಸಾಂತ್ವನ ಪಡೆಯುತ್ತಿರಬಹುದೆಂದು ನಿರ್ಧಾರಕ್ಕೆ ಬಂದೆ.
ಹ್ಞೂ ಓ
<laughs> ಇಂತಹ ಪರಿಸ್ಥಿತಿನಲ್ಲಿ ಗಂಡಸಿಗೆ ಮಲ್ಲಿಗೆ ಹೂ ಕಂಡ್ರೆ ಹೋರಿ ಮುಂದೆ ಕೆಂಪು ನಿಶಾನೆ ತೋರಿಸಿದಂತೆ ಆಗುತ್ತೆ.
<laughs>
ಆತನಿಗೆ ನಿಮ್ಮನ್ನು ಪ್ರೀತಿಸುತ್ತೇನೆ <laughs> ಅಂತ ಧೈರ್ಯವಾಗಿ ಹೇಳೋ ತಾಕತ್ತಿಲ್ಲದೆ ನಿಮ್ಮ ಹೆರಳಿಗೆ ಮಲ್ಲಿಗೆ ಚೆನ್ನ ಅಂತ ಹೇಳಿದಾಗ <laughs> ಆಕೆ ಅವನ ಮಾತಿಗೆ ನೇರವಾಗಿ ಉತ್ತರಿಸದೆ ಮೆಲುನಗೆಯೊಂದನ್ನು ಬೀರಿದರೆ ತನ್ನ ಗುರಿ ಸಾಧನೆ ಆಯಿತು ಅಂತ ಆತ ಭಾವಿಸ್ತಾನೆ.
ಹ್ಞೂ
<laughs> ಇದನ್ನೆಲ್ಲ ನನ್ನ ತರ್ಕದಿಂದ ಅರ್ಥಕೊಂಡು ಅದನ್ನು ಪರೀಕ್ಷಿಸೋದಕ್ಕೆ ಅಂತ ನಿನ್ನ ಹತ್ರ ಪಂದ್ಯ ಕಟ್ಟಿದೆ. ಎಲ್ಲಿ ತೆಗಿ ತೆಗಿ ನೂರು ರೂಪಾಯಿ.
ಆಯ್ತಪ್ಪ, ಕೊಡೋಣ ಕೊಡೋಣ.
ಹ್ಮ್ ಫಸ್ಟು ಹಂಡ್ರೆಡ್ ರುಪೀಸ್ ಬೆಟ್ಸ್ ಕೊಡ್ಕೊಡು.
ಆಯ್ತಪ್ಪ, ಕೊಟ್ಟೇ ಬಿಟ್ಟೆ. ಅರೆ ಓ, ಒಂದು ನಿಮಿಷ, ಯಾರೋ ಬೆಲ್ ಮಾಡ್ತಾ ಇದ್ದಾರೆ, ಹೋಗಿ ನೋಡ್ತೀನಿ. ಶರ್ಲೇಖ, ಯಾರೋ ನಿಂಗೊಂದು ಪಾರ್ಸೆಲ್ ಕಳಿಸಿದ್ದಾರೆ. ಏನೋ ಉದ್ದವಾಗಿದೆಯಪ್ಪ, ತುಪಾಕಿ ಗಿಪಾಕಿ ಎಲ್ಲ ತಾನೆ?
<laughs> ತೂಪಾಕಿ ಎಲ್ಲಿಂದ ಬಂತೋ ನೋಡ ನೋಡ, ಈ ಕೆತ್ತನೆ ಕೆಲಸ ಮಾಡಿರೋ ಬೀಟೆ ಮರದ ಕೋಲು ಎಲ್ಲಿ?
ಓ
ಇದನ್ನು ನೋಡಿ ಏನ್ ತಿಳ್ಕೊಬೋದು ಹೇಳು ನೋಡೋಣ.
ಪಾ, ಸಾಕಪ್ಪ ನಿನ್ನ ಸವಾಲುಗಳು. ಇರಲಿ, ನನಗೆ ತಿಳಿದಷ್ಟನ್ನು ಹೇಳ್ತೀನಿ ಕೇಳಪ್ಪ. ಇದನ್ನು ನೋಡಿದ್ರೆ ಇದೊಂದು ಚೆನ್ನಾಗಿ ಪಾಲಿಷ್ ಮಾಡಿರೋ ಕೋಲು ಅನಿಸುತ್ತೆ.
ಹ್ಮ್
ಕೆಳಗಡೆ ತುದಿನಲ್ಲಿ ಒಂದು ದಪ್ಪಗಿನ ಹಿತ್ತಾಳೆ ಕವಚ ಇದೆ. ಕವಚದ ಕೆಳಗಡೆ ಭಾಗ ಸಾಕಷ್ಟು ಸೌದಿದೆ. ಇನ್ನು ಮೇಲಿನ ತುದಿನಲ್ಲಿ ಹಿತ್ತಾಳೆಯಿಂದ ಮಾಡಿರುವಂಥ ಸಿಂಹದ ತಲೆ ಇದೆ.
ಹ್ಮ್
ಯಾರಪ್ಪ ನಿನಗೆ ಈ ಹಳೆ ವಾಕಿಂಗ್ ಸ್ಟಿಕ್ ಕಳಿಸಿರೋದು?
<laughs> ಹಳೆ ವಾಕಿಂಗ್ ಸ್ಟಿಕ್ ಅಲ್ಲ ಇದು ವತ್ಸನ, ಇದು ಚೋಳರ ಕಾಲದ ರಾಜದಂಡ.
ಮತ್ತೆ? ಓ
ಮೂರು ತಿಂಗಳ ಹಿಂದೆ ನಾನು ಮಧುರೆ ಕೆಲಸದ ಮೇಲೆ ಹೋಗಿ ನೆನಪಿದೆ ತಾನೆ?
ಹಾಂ, ನೆನಪಿಲ್ದೆ ಏನೋ, ಚೆನ್ನಾಗಿ ನೆನಪಿದೆ.
ನಾನು ಹೋಗಿದ್ದು ನನ್ನ ಆಪ್ತ ಗೆಳೆಯ ಹಾಗೂ ಅಲ್ಲಿನ ರಾಜವಂಶಸ್ಥ ಮಣಿಕಾಂತನ ಆಹ್ವಾನದ ಮೇರೆಗೆ.
ಹ್ಞೂ
ಅವ್ರ ವಂಶದ ಆಸ್ತಿ ಪತ್ರ ಕಾಣೆಯಾಗಿದ್ದನ್ನ ಹುಡುಕೊಡೋ ಜವಾಬ್ದಾರಿ ನನ್ನ ಮೇಲಿತ್ತು. ಹ್ಮ್ ಕೆಲಸ ಯಶಸ್ವಿಯಾಗಿ ಮುಗಿದ ನಂತರ ಗೆಳೆಯ ಆದ್ರಿಂದ ಹಣ ಏನೋ ತಗೊಳ್ಕೊಳ್ದೆ ವಾಪಸ್ ಬಂದೆ. ಆತ ನನ್ನ ಬಗ್ಗೆ ಕೃತಜ್ಞತೆಯಿಂದ ಕಳಿಸಿರೋ ಉಡುಗೊರೆ ಇದು, ಅವರ ವಂಶದ ರಾಜದಂಡ.
ಓ ಹ್ಞೂ
ಇದನ್ನ ನನ್ನ ಬಳಿ ಇರಿಸ್ಕೊಂಡ್ರೆ ನನ್ನ ಪತ್ತೆದಾರಿ ಕೆಲಸ ಎಲ್ಲ ಯಶಸ್ವಿಯಾಗುತ್ತೆ ಅಂತ ಹೇಳಿ ಮಣಿಕಾಂತ್ ಇದನ್ನ ನನಗೆ ಕಳಿಸಿದಾನೆ.
Hello hello Sherlock speaking.
ನಮಸ್ಕಾರ ರೀ ಸಾಹೇಬ್ರ, ನಾನು ಉಳ್ಳಾಗಡ್ಡಿನ್ರಿ ಮಾತಾಡ್ತಿದ್ದೀನಿ.
ನಮಸ್ಕಾರ ನಮಸ್ಕಾರ, ಹೇಳಿ.
ಸ್ವಲ್ಪ ನಮ್ಮ ಸ್ಟೇಷನ್ ಬಾಜುಕ ಬಂದು ಹೋಗ್ಲಿಕ್ಕೆ ಆಗ್ತದೇನ್ರಿ?
ಹಾಂ,
ಒಂದು ಅರ್ಜೆಂಟ್ ಪ್ರಾಬ್ಲಮ್ ಬಂದದ, ಮನೆ ಕಡೆಗೆ ಜೀಪ್ ಕಳಿಸ್ತೀನಿ ರೀ ಸಾಹೇಬ್ರ.
ಸರಿ ಸರಿ ಆಯಿತು. ವತ್ಸನ ನಾನು ಇಬ್ಬರು ಬರ್ತೇವೆ.
ಆಯ್ತು ರೀ ಸಾಹೇಬ್ರ, ಭಾಳ thanks ರೀ ಅಪ್ಪ, ನಿಮ್ಮ ಹಾದಿನ ಕಾಯ್ತಿರ್ತೀನಿ ರೀ.
<laughs> ವತ್ಸನ, ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ಮಾತಾಡಿದ್ದು.
ಹ್ಞೂ, ಏನಂತೆ?
ಸುಮ್ಮ ಸುಮ್ಮನೆ ಫೋನ್ ಮಾಡೋರಲ್ಲ ಅವರು, ಕೇಸು ಕ್ಲಿಷ್ಟವಾದದ್ದೇ ಇರಬೇಕು. ಹಾಂ ಬಾ ವತ್ಸನ, ಉಳ್ಳಾಗಡ್ಡಿ ಅವ್ರಿಗೆ ಹೇಗೆ ಸಹಾಯ ಮಾಡ್ಬೋದು ನೋಡೋಣ.
ಹ್ಞೂ ಆಯ್ತಪ್ಪ. ನೋಡು, ಆ ಮಣಿಕಾಂತ್ ಕಳಿಸಿರೋ ರಾಜದಂಡನೂ ತಗೊಂಡ್ ಬಾ. ಒಳ್ಳೆ ಮನಸ್ಸಿನಿಂದ ಕಳಿಸಿದಾನೆ, ಒಳ್ಳೇದಾಗ್ಬೋದು.
ಹ್ಞೂ, ಚೋಳರ ರಾಜದಂಡ. ಚಲೋ.
ಹಾಂ ಬನ್ರಿ ಬನ್ರಿ ಸಾಹೇಬ್ರ, ಕೂಡ್ರಿ.
ಹಾಂ,
ಇವರು ಶ್ಯಾಮ್ ಸುಂದರ್ ಅಂತ, ಆ ಖ್ಯಾತ ಇನ್ಶೂರೆನ್ಸ್ ಕಂಪ್ನಿ ಡೈರೆಕ್ಟ್ರು.
ಹಲೋ,
ಹ್ಞೂ, ಅವರೇ ತಮ್ಮ ಸಮಸ್ಯೆನ ನಿಮಗೆ ತಿಳಿಸ್ತಾರ್ರಿ. ಹಾಂ.
ಆಯ್ತಾಯ್ತು,
ನಮಸ್ಕಾರ ಶರಲೇಖ ಅವರೇ.
ನಮಸ್ಕಾರ.
ನೀವು ಮತ್ತು ವತ್ಸನ ಅವರು ನನ್ನ ಸಹಾಯಕ್ಕೆ ಇಷ್ಟು ಬೇಗ ಬಂದಿದ್ದಕ್ಕೆ ನಾನು ಆಭಾರಿಯಾಗಿದ್ದೀನಿ ಸರ್.
ಓಕೆ,
ಸರ್, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ.
ಹ್ಞೂ,
ನಮ್ಮ ನಗರದ ಪ್ರತಿಷ್ಠಿತ ಚಿತ್ರಶಾಲೆಯೊಂದರಲ್ಲಿ ನಾಡಿನ ಖ್ಯಾತ ಚಿತ್ರಕಾರರ ವರ್ಣಚಿತ್ರಗಳ ಪ್ರದರ್ಶನ ಕಳೆದ ಮೂರು ದಿವಸದಿಂದ ನಡೀತಾ ಇದೆ ಅನ್ನೋದನ್ನು ನೀವು ಪೇಪರು ಹಾಗೂ ಟಿ ವಿಲಿ ಗಮನಿಸಿರಬಹುದು.
ಹೌದು ಹೌದು.
ಅದರಲ್ಲೂ ನಮ್ಮ ನಾಡಿನ ಖ್ಯಾತ ಚಿತ್ರಶಿಲ್ಪಿ ವೆಂಕಟಪ್ಪನವರ ಲಲಿತ ಮಹಲ್ ಅರಮನೆ ಅನ್ನೋ ಸುಪ್ರಸಿದ್ಧ ಕಲಾಕೃತಿಯನ್ನು ಈ ಪ್ರದರ್ಶನಕ್ಕೆ ಇಡಲಾಗಿದೆ ಸರ್.
ಹ್ಞೂ,
ಅದರ ಅತ್ಯಮೂಲ್ಯತೆಯ ಕಾರಣದಿಂದ ಚಿತ್ರಶಾಲೆಯವರು ಅದನ್ನು ನಮ್ಮ ಬಳಿ ಹದಿನೈದು ಲಕ್ಷ ರೂಪಾಯಿಗಳಿಗೆ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಸರ್.
ಹದಿನೈದು ಲಕ್ಷಕ್ಕೆ?
ಹೌದು ಸರ್.
ಓ,
ಸಹಜವಾಗಿಯೇ ನಾವು ನಮ್ಮ ಹಾಗೂ ಚಿತ್ರಶಾಲೆಯ ಹಿತರಕ್ಷಣೆ ದೃಷ್ಟಿಯಿಂದ ಆ ಚಿತ್ರಶಾಲೆಗೆ ಮೊದಲ ದಿನದಿಂದಲೇ ಹಗಲು ಮತ್ತು ರಾತ್ರಿ ಬಿಗಿಯಾದ ಕಾವಲು ಇಟ್ಟಿದ್ದೀವಿ ಸರ್.
ಗುಡ್.
ಈ ಕಾವಲಿನವರ ಕಣ್ತಪ್ಪಿಸಿ ಯಾರೂ ಏನನ್ನೂ ಚಿತ್ರಶಾಲೆಯಿಂದ ಹೊರಗೆ ಸಾಗಿಸೋ ಹಾಗೆ ಇಲ್ಲ. ಇದಕ್ಕೆ ಚಿತ್ರಶಾಲೆಯ ನಿರ್ದೇಶಕ ಅಜಯ್ ಗುಪ್ತಾ ಅವರು ಸಂಪೂರ್ಣವಾಗಿ ನಮ್ಮ ಜೊತೆ ಸಹಕರಿಸಿದ್ದಾರೆ ಸರ್.
ಗುಡ್.
ಚಿತ್ರ ಪ್ರದರ್ಶನದ ಮೊದಲ ದಿನ ಎಲ್ಲ ಚೆನ್ನಾಗಿ ನೆರವೇರ್ತು ಸರ್. ಮುಖ್ಯಮಂತ್ರಿಯವರು ಬಂದು ಪ್ರದರ್ಶನವನ್ನು ಉದ್ಘಾಟಿಸಿ ಎಲ್ಲರನ್ನ ಹಾಡಿ ಹರಸಿ ಹೋದರು. ಇಷ್ಟೆಲ್ಲ ಬಂದೋಬಸ್ತಿದ್ರು. ನಿನ್ನೆ ಬೆಳಗ್ಗೆ ಸೆಕ್ಯೂರಿಟಿಯವರು ಚಿತ್ರಶಾಲೆ ಬಾಗಿಲು ತೆಗೆದಾಗ ವೆಂಕಟಪ್ಪನವರ ಅತ್ಯಮೂಲ್ಯ ಕಲಾಕೃತಿ ಇದ್ದ ಜಾಗದಲ್ಲಿ ಬೋಳ್ಗೋಡೆ ಮಾತ್ರ ಕಾಣಿಸ್ತಿತ್ತು ಸರ್.
What?
ಕಳ್ಳರು ಇನ್ಯಾವ ಕೃತಿಯನ್ನು ಕದ್ದಿರಲಿಲ್ಲ ಸರ್. ಇದೊಂದು ವರ್ಣಚಿತ್ರ ಮಾತ್ರ ಕಾಣೆಯಾಗಿತ್ತು. ಚಿತ್ರಶಾಲೆಯ ನಿರ್ದೇಶಕರು ತಕ್ಷಣ ಪೊಲೀಸರಿಗೆ ತಿಳಿಸಿದ್ದೇ ಅಲ್ಲದೆ ನಮಗೂ ತಿಳಿಸಿ ವಿಮಾಹಣಕ್ಕೆ ಅರ್ಜಿನೂ ಸಲ್ಲಿಸಿದ್ದಾರೆ.
ಹ್ಞೂ
ನಮ್ಮ ಕರಾರಿನ ಪ್ರಕಾರ ಒಂದು ವಾರದೊಳಗೆ ಕಾಣೆಯಾದ ವರ್ಣಚಿತ್ರ ಪುನಃ ದೊರಕದೇ ಇದ್ದರೆ ನಾವು ಪೂರ್ತಿ ವಿಮಾ ಹಣವನ್ನು ಚಿತ್ರಶಾಲೆಗೆ ಕಟ್ಟಬೇಕಾಗತ್ತೆ ಸರ್.
ಹ್ಞೂ
ಉಳ್ಳಾಗಡ್ಡಿಯವರ ಹತ್ರ ಈ ವಿಷಯ ಮಾತನಾಡ್ತಾ ಇದ್ದಾಗ ಅವರೇ ನಿಮ್ಮ ಹೆಸರು ಸಲಹೆ ಮಾಡಿದ್ರು ಸರ್. ಹೇಗಾದರೂ ಮಾಡಿ ನಿಮ್ಮ ತಜ್ಞತೆಯಿಂದ ಈ ವರ್ಣಚಿತ್ರ ಪುನಃ ಸಿಗುವಂತೆ ಆದರೆ ನಮ್ಮ ವಿಮಾ ಹಣ ಉಳಿಯೋದಷ್ಟೇ ಅಲ್ಲ ಸರ್, ನಾಡಿನ ಅತ್ಯಮೂಲ್ಯ ಆಸ್ತಿ ಎಂದು ನಾಡಿನ ಜನತೆಗೆ ಮರಳಿ ದೊರಕದಂತಾಗತ್ತೆ ಸರ್.
ಹೌದು.
ಸರ್, ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ಉತ್ತರ ಹೇಳ್ತೀನಿ.
ಶ್ಯಾಮ್ ಸುಂದರ್ ಅವರೇ, ನಡೆದದ್ದನ್ನು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಿ. ಹಿಂದೆ ಎಂದಾದರೂ ನೀವು ಈ ಚಿತ್ರಶಾಲೆಯ ಚಿತ್ರಗಳಿಗೆ ವಿಮೆ ಒಪ್ಕೊಂಡು ಹಣ ಕೊಡಬೇಕಾದ ಪ್ರಸಂಗ ಒದಗಿತ್ತೆ?
ನನಗೆ ತಿಳಿದಂತೆ ಇಲ್ಲ ಸರ್. ನಾವು ಈ ಚಿತ್ರಶಾಲೆಯೊಂದಿಗೆ ವ್ಯವಹಾರ ನಡೆಸ್ತಾ ಇರೋದು ಕೇವಲ ಎರಡು ವರ್ಷಗಳಿಂದ.
ಹ್ಞೂ
ನಮಗಿಂತ ಹಿಂದೆ ಇಂಗ್ಲೆಂಡಿನ ಲಾಯ್ಡ್ಸ್ ಸಂಸ್ಥೆಯವರು ವರ್ಣಚಿತ್ರಗಳ ವಿಮೆ ಒಪ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ
ಅವರ ಕಾಲದಲ್ಲಿ ಏನಾದರೂ ಕಳವಾಗಿರಬೇಕೇನೋ, ಅದು ಬೇಕಾದರೆ ನಾನು ವಿಚಾರಿಸಿ ನಿಮಗೆ ಹೇಳಬಲ್ಲೆ ಸರ್.
ಗುಡ್. ಚಿತ್ರಶಾಲೆಯ ಬಂದೋಬಸ್ತಿಗೆ ನೇಮಿಸಿರೋ ಕಾವಲುಗಾರರು ಯಾವ ಸಂಸ್ಥೆಯವರು? ಅವ್ರ ಬಗ್ಗೆ ನಿಮಗಿರೋ ನಂಬಿಕೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇಂಟರ್ನ್ಯಾಷನಲ್ ಡಿಟೆಕ್ಟಿವ್ ಸಂಸ್ಥೆ ಈ ಕಾವಲು ಜವಾಬ್ದಾರಿ ವಹಿಸಿದ್ದಾರೆ ಸರ್.
ಹ್ಞೂ
ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ವಿಮಾ ಸಂಸ್ಥೆ ಈ ಸಂಸ್ಥೆಯೊಂದಿಗೆ ಕೆಲಸ ಮಾಡ್ತಾ ಇದೆ.
ಗುಡ್.
ಒಮ್ಮೆಯಾದರೂ ಇಂಥ ಕಳುವಿನ ಪ್ರಸಂಗ ಒದಗಿ ಬಂದಿಲ್ಲ. ಆ ಸಂಸ್ಥೆಯವರ ಸಂಪೂರ್ಣ ಸಹಕಾರ ನಿಮಗೆ ದೊರಕುತ್ತೆ ಅನ್ನೋ ಭರವಸೆ ನಾನು ನೀಡಬಲ್ಲೆ ಸರ್.
ಸರಿ, ಇನ್ನು ಚಿತ್ರಶಾಲೆಗೆ ಹೋಗಿ ಅಲ್ಲಿನ ಪರಿಸರವನ್ನು ಪರೀಕ್ಷಿಸೋದು ಮುಂದಿನ ಕೆಲಸ.
ಬನ್ರಿ, ನಮ್ಮ ಜೀಪ್ನಾಗೆ ಹೋಗಿ ಬರೋಣ.
<laughs> ಬೇಡ ಬೇಡ, <laughs> ಜನರ ಕಣ್ಣಿಗೆ ಬೀಳದಂತೆ ನಡಿಬೇಕಾದ ಕೆಲಸ ಇದು. ಶ್ಯಾಮ್ ಸುಂದರ್ ಅವ್ರ ಕಾರ್ನಲ್ಲೇ ಹೋಗ್ತೀವಿ. ಬಂದ ನಂತರ ನಿಮಗೆ ವಿವರ ತಿಳಿಸ್ತೀವಿ ಮಿಸ್ಟರ್ ಉಳ್ಳಾಗಡ್ಡಿ ಅವರೇ. ಈಗ ನೀವು ಬರೋ ಅಗತ್ಯ ಇಲ್ಲ.
ಹಾಗಾದರೆ ಬನ್ನಿ ಸರ್, ಇಲ್ಲೇ ನನ್ನ ಕಾರು ಸ್ಟೇಷನ್ ಪಕ್ಕದಲ್ಲೇ ಇದೆ.
Come on please.
Sharlekha sir, ಕಲಾಕೃತಿ ಕಳವಾದಾಗಿನಿಂದ ಚಿತ್ರ ಪ್ರದರ್ಶನವನ್ನು ನಿಲ್ಲಿಸ್ಬಿಟ್ಟಿದ್ದೀವಿ.
Sir. ಹ್ಞೂ
ಯಾವ ಸಾಕ್ಷಿ ಪುರಾವೆಗಳು ಕೆಡದೇ ಇರಲಿ ಅನ್ನೋ ಮುಂಜಾಗ್ರತೆಯಿಂದ ನಾನು ಮತ್ತು ಉಳ್ಳಾಗಡ್ಡಿಯವರು ಸೇರಿ ಈ ನಿರ್ಧಾರ ತಗೊಂಡ್ವಿ. ಈ ಚಿತ್ರಶಾಲೆಯ ಡೈರೆಕ್ಟರ್ ಮೊದಲು ಅದಕ್ಕೆ ಒಪ್ಪಲಿಲ್ಲ ಸರ್. ಸಾವಿರಾರು ಜನಕ್ಕೆ ನಿರಾಶೆ ಆಗುತ್ತೆ ಅಂತ ಅವ್ರ ವಾದ.
ಹ್ಞೂ ಹ್ಞೂ
ಕೊನೆಗೆ ಅವರು ಒಪ್ಪಬೇಕಾಯ್ತು ಅನ್ನಿ.
ಶ್ಯಾಮ್ ಸುಂದರ್.
ಹಾಂ ಹಾಂ ಹೀಗೆ ಬನ್ನಿ ಸರ್, ಹೀಗೆ ಬನ್ನಿ. ನಮ್ಮ ನಿರ್ದೇಶಕ ಅಜಯ್ ಗುಪ್ತಾ ಇಲ್ಲೇ ಇದ್ದಾರೆ, ಹೀಗೆ ಬನ್ನಿ, ಅವ್ರ ಪರಿಚಯ ಮಾಡಿಸ್ಕೊಡ್ತೇನೆ.
Okay okay.
Ajay sir, ಇವರೇ ಖ್ಯಾತ ಪತ್ತೆದಾರ ಶರ್ಲೇಖ ಅವರು.
ಹ್ಞೂ ಹಲೋ
ಹಲೋ ಸರ್.
ಇವರು ಅವ್ರ ಗೆಳೆಯ ವತ್ಸನ.
Hello.
Hello sir. Hello.
ಕಳುವಾದ ವರ್ಣಚಿತ್ರವನ್ನು ಹುಡುಕೋಕ್ಕೆ ನಮಗೆ ಸಹಾಯ ಮಾಡೋಕ್ಕೆ ಒಪ್ಪಿ ಇವರಿಬ್ಬರು ಇಲ್ಲಿ ಬಂದಿದ್ದಾರೆ.
ಬಹಳ ಸಂತೋಷ. ಆದರೆ ಈಗ ಸಂತೋಷ ಪಡಬೇಕಾದ ಪರಿಸ್ಥಿತಿ ಇಲ್ಲದೇ ಇದ್ದರೂ ಇಂತಹ ತಜ್ಞರ ಸಹಾಯ ದೊರಕಿರೋದು ಮನಸ್ಸಿಗೆ ಎಷ್ಟೋ ಸಮಾಧಾನ. ನೋಡಿ ಮಿಸ್ಟರ್ ಶರ್ಲೇಖ, ಕಳುವಾದ ವರ್ಣಚಿತ್ರ ಅತ್ಯಮೂಲ್ಯವಾದದ್ದಷ್ಟೇ ಅಲ್ಲ, ವೆಂಕಟಪ್ಪನವರ ವರ್ಣಚಿತ್ರಗಳೊಂದಿಗೆ ನನಗೆ ಒಂದು ಅವಿನಾಭಾವ ಸಂಬಂಧ ಬೆಳೆದು ಬಂದಿತ್ತು.
ಸರ್, ಹ್ಞೂ
ಹಾಗಾಗಿ ಆ ಚಿತ್ರ ಕಳೆದು ಹೋಗಿರೋದು ಮನೆಯಲ್ಲಿರೋ ಒಂದು ಮಗು ನಾಪತ್ತೆಯಾದರೆ ಹೇಗಿರ್ತಲ್ಲ, ಅಷ್ಟು ಮನಸ್ಸಿಗೆ ನೋವಾಗ್ತಾ ಇದೆ. ನನ್ನ ನೋವು ನಿಮಗೆ ಅರ್ಥ ಆಗಬಹುದು ಅಂತ ಅನ್ಕೋತೀನಿ.
ಹೌದು, ಕಳುವಾದ ಜಾಗವನ್ನು ತೋರಿಸಿದ್ರೆ ನಮ್ಮ ಕೆಲಸವನ್ನು ಪ್ರಾರಂಭಿಸ್ತೇವೆ.
ಓ, ಅಗತ್ಯವಾಗಿ. ಹೀಗೆ ಬನ್ನಿ. ಇಲ್ಲಿ ನೋಡಿ, ಇದು ಮುಖ್ಯವಾದ ಪ್ರದರ್ಶನ ಗ್ಯಾಲರಿ.
ಓಕೆ,
ನೋಡಿ, ಪಕ್ಕದ ಗೋಡೆಗಳನ್ನು ಅಲಂಕರಿಸಿರುವಂತಹ ಚಿತ್ರಗಳೆಲ್ಲ ಇದ್ದಾಗೇ ಇವೆ.
ಹೌದು.
ಅಲ್ಲಿ ನೋಡಿ, ಆ ಉತ್ತರದ ದಿಕ್ಕಿನಲ್ಲಿರೋ ಬಿಳಿ ಗೋಡೆ ಅದು ಖಾಲಿಯಾಗಿರೋದನ್ನು ನೀವು ನೋಡಬಹುದು.
ಓ ಯಾ
ಬನ್ನಿ, ಹತ್ರ ಹೋಗಿ ನೋಡೋಣ.
ಹ್ಞೂ
ಆ ನೋಡಿ, ಆ ವರ್ಣಚಿತ್ರವನ್ನು ತೂಗು ಹಾಕಿದ್ದ ಎರಡು ಮೊಳೆಗಳು ಅದೇ ಜಾಗದಲ್ಲಿವೆ, ಆದರೆ ಚಿತ್ರ ಮಾತ್ರ ನಾಪತ್ತೆ.
ಯಾ ಆ ದಕ್ಷಿಣದ ದಿಕ್ಕಿನಲ್ಲಿ ಆ ಕಡುಗೆಂಪು ಬಣ್ಣದ ಕರ್ಟನ್ ಇದೆಯಲ್ಲ, ಅದ್ರ ಹಿಂದೆ ಏನಿದೆ?
ಹ್ಮ್ ಹ್ಮ್ ಬನ್ನಿ, ಅಲ್ಲೇ ಹೋಗೋಣ.
ಯಾ ಪ್ಲೀಸ್.
ಹಾ, ನೋಡಿ, ಈ ಪರದೆಯನ್ನು ಸರಿಸಿದ್ರೆ ಕಾಣ್ತಾ ಇದೆಯಲ್ಲ, ಇದು ನಮ್ಮ ಸಮಾರಂಭಗಳ ವೇದಿಕೆ.
ಹ್ಞೂ
ಮೊನ್ನೆ ಮುಖ್ಯಮಂತ್ರಿಗಳು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದಾಗ ಇದೇ ವೇದಿಕೆಯಿಂದಲೇ ಅವ್ರು ಮಾತನಾಡಿದ್ದು.
ಓಕೆ, ಈ ಗ್ಯಾಲರಿ ಮೇಲೆ ಏನಿದೆ?
ಬನ್ನಿ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಮೇಲೆ ಸಹ ಇದರ ಥರಾನೇ ಒಂದು ಗ್ಯಾಲರಿ.
ಓಕೆ
ಬೇರೆ ದೇಶಗಳ ವರ್ಣಚಿತ್ರಗಳ ಪ್ರತಿಗಳನ್ನು ಅಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿದ್ದೀವಿ.
ಓಕೆ ಮಿಸ್ಟರ್ ಗುಪ್ತಾ ಅವರೇ, ನೀವೇನು ಬರೋದು ಬೇಡ, ನಿಮಗೆ ಯಾಕೆ ತೊಂದರೆ, ಕೆಲಸ ಇರುತ್ತೆ.
ಹಾಂ, ಓ,
ನೀವು ಅಪ್ಪಣೆ ಕೊಟ್ಟರೆ ನಾನು ಮತ್ತು ವತ್ಸನ ಇಲ್ಲೆಲ್ಲ ಸ್ವಲ್ಪ ಓಡಾಡಿಕೊಂಡು ಈ ಸಾಕ್ಷಿ ಪುರಾವೆಗಳನ್ನು ಹುಡುಕ್ತೇವೆ. ಒಪ್ಪಿಗೆ ಇದೆಯಾ?
ಬೈ ಆಲ್ ಮೀನ್ಸ್, ನೀವು ಎಲ್ಲಿ ಬೇಕಾದರೂ ಓಡಾಡಬಹುದು.
ಹಾಂ ಹಾಂ. Oh, thank you Mister Gupta, thank you.
Sharlekha, ಏನಾದರೂ ಸುಳುವು ಸಿಕ್ತಾ?
ಹಾಂ, ಒಂದು ಕ್ಲೂ ಸಿಕ್ಕಿದೆ, ಆದರೆ ಪರೀಕ್ಷೆ ಮಾಡುವವರೆಗೂ ಏನು ಹೇಳೋಕ್ಕಾಗಲ್ಲ.
ಹ್ಞೂ. ಓಹ್, ಈ ಗ್ಯಾಲರಿ ಕೂಡ ಎಷ್ಟೊಂದು ವಿಶಾಲವಾಗಿದೆ.
ಹ್ಞೂ
ಶರ್ಲೇಖ, ಅಲ್ಲಿ ನೋಡು, ಆ ರೋರಿಚ್ದು ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ.
ಅದನ್ನೆಲ್ಲ ನೋಡೋದಕ್ಕೆ ನನಗೆ ಸಮಯ ಇಲ್ಲ ವತ್ಸನ, ನನಗಿಲ್ಲಿ ಬಹಳ ಕೆಲಸ ಇದೆ. ನೋಡು, ನೀನು ಫ್ಲ್ಯಾಟಿಗೆ ಹಿಂತಿರುಗಿಬಿಡು, ನಾನು ಸಂಜೆ ಬಂದಾಗ ಮಾತಾಡ್ತೀನಿ.
ಆಯ್ತಪ್ಪ, ನಾನು ಹೊರಡ್ತಾ ಇದ್ದೀನಿ. ಏನಾದರೂ ಸಹಾಯ ಬೇಕಿದ್ರೆ ನನಗೆ ಫೋನ್ ಮಾಡು, ನಾ ಬರ್ತೀನಿ.
ಓ ಖಂಡಿತವಾಗಿ, thank you.
कौन आया मेरे मन के द्वारे, पायल की झनकार लिए। कौन आया मेरे मन के द्वारे, पायल की
ಏನು ವತ್ಸನ, ಆ ಮನ್ನಾಡೆ ಹಾಡನ್ನ ಕನ್ನಡಕ್ಕೆ ಭಾವಾನುವಾದ ಮಾಡ್ತಾ ಇರೋ ಹಾಗಿದೆ ರಾಯರು.
ಅರೆ, ನಿನಗೆ ಹೇಗೆ ತಿಳಿತೋ? ಅದಿರಲಿ, ನಿನ್ನ ಕಳುವಿನ ತಪಾಸಣೆ ಹೇಗಪ್ಪ ನಡೀತಾ ಇದೆ? ಏನಾದರೂ ಸಾಕ್ಷಿ ಪುರಾವೆ?
ಹ್ಮ್ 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 ಅದಿರಲಿ. ನಿನ್ನೆ ಸಂಜೆ ನೀನು ನಿನ್ನ ತಂಗಿಗೆ ಫೋನ್ ಮಾಡಿ ಪಾಯಲ್ ಅನ್ನೋದಕ್ಕೆ ಕನ್ನಡ ಪದ ಕೇಳ್ತಾ ಇದ್ದಾಗಲೇ ಅಂದ್ಕೊಂಡೆ ಏನೋ ಭಾಷಾಂತರದ ಯತ್ನ ಇದೆ ಅಂತ. ಮನ್ನಾಡೆ ಹಾಡು ಕೇಳಿದ ಮೇಲೆ ಅದನ್ನೇ ಭಾವಾನುವಾದ ಮಾಡ್ತಾ ಇರೋದು ನೀನು ಅಂತ ನಿರ್ಧರಿಸಿದೆ. ಎಷ್ಟು ದೂರ ಬಂದಿದೆ ನಿನ್ನ ಭಾವಾನುವಾದ?
ಎನ್ನ ಮನ ಬಾಗಿಲೋಳು ಯಾರಿವಳು ಬರುತಿಹಳು, ಕಾಲ್ಗೆಜ್ಜೆ ಕಿಂಕಿಣಿಯ ತರುತಲಿಹಳು ಅಂತ ಪ್ರಾರಂಭ ಮಾಡಿದ್ದೀನಿ ನೋಡು.
ಓಹೋ,
ಅದಿರಲಿ, ನಿನ್ನ ಕೆಲಸ ಏನಾಯಿತು?
ಹಾ, ಕೆಲವು ಕ್ಲೂಗಳು ಸಿಕ್ಕಿವೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಎಲ್ಲರನ್ನೂ ಚಿತ್ರಶಾಲೆ ಹಜಾರದಲ್ಲಿ ಸೇರೋದಕ್ಕೆ ಹೇಳಿದ್ದೀನಿ.
ಹ್ಮ್ ಆ ವರ್ಣಚಿತ್ರನ ಕದ್ದಿರೋದು ಯಾರು? ಅದು ಹೇಗೆ ಕಾವಲುಗಾರರ ಕಣ್ಣು ತಪ್ಪಿಸಿ ಅದನ್ನು ಸಾಗಿಸಿದ್ರು?
ನಿಧಾನ ವತ್ಸನ, ನಿನಗೇ ಗೊತ್ತಿರೋ ಹಾಗೆ ಎಲ್ಲ ವಿವರಗಳನ್ನು ನಾನು ಕೇಸು ಮುಗಿದ ಮೇಲೆ ತಿಳಿಸೋದು.
ಆಯ್ತಪ್ಪ.
ಈಗ ಆ ವಿಚಾರ ಬೇಡ, ಸ್ವಲ್ಪ ಆರಾಮಾಗಿರೋಣ. ಎಲ್ಲಿ ಆ ಮನ್ನಾಡೆ ಹಾಡನ್ನು ಪುನಃ ಹಾಕಯ್ಯ, ಕೇಳೋಣ.
ಹ್ಮ್ ಹಾಕ್ತೀನಿ ನೀರು.
याद करूं तो याद न आए, मूर्तिया ये कैसी। पागल मनवा सोच में डूबा, सपनों का संसार लिए। कौन आया मेरे।
ಮಿಸ್ಟರ್ ಶರ್ಲೇಖ, ವರ್ಣಚಿತ್ರ ಹುಡುಕೋ ನಿಮ್ಮ ಪ್ರಯತ್ನದಲ್ಲಿ ಎನಿ ಹೋಪ್ಸ್?
ಸರ್ ಸರ್ ಕೈಲಾದ ಪ್ರಯತ್ನ ನಡೆಸಿದ್ದೀವಿ.
ಹ್ಞೂ
ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ಅವರೇ, ಕಳ್ಳ ಸಿಕ್ಕಿದ್ರೆ ಅವನನ್ನು ಹಿಡಿದು ಕೈಕೋಳ ಹಾಕೋದಕ್ಕೆ ನಿಮ್ಮ ಪೊಲೀಸರು ಸಿದ್ಧರಿದ್ದಾರೆಯೇ?
ಓ, ಕರೆ ಹದ್ದುಗಳ ಥರ ಕಾಯ್ಲಿಕ್ಕತ್ತಾರೆ ಸಾಹೇಬ್ರೆ, ಬಾಗ್ಲ ಬಾಜುಕ್ಕಾದಾರೆ.
ಶ್ಯಾಮಸುಂದರ್ ಅವರೇ, ಅತ್ಯಮೂಲ್ಯವಾದ ವರ್ಣಚಿತ್ರ ಅಂದ್ರಿ.
ಹಾಂ ಸರ್.
ಅದನ್ನು ನೋಡಿದ ತಕ್ಷಣ ಗುರುತು ಹಿಡಿಯೋದಕ್ಕೆ ಸಾಧ್ಯನಾ?
ಓಹೋ, ಖಂಡಿತವಾಗಿ ಸರ್. ನಾನು ಮತ್ತು ಅಜಯ್ ಸರ್ ಇಬ್ಬರೂ ಅದನ್ನು ಗುರುತಿಸಬಲ್ವು.
ಗುಡ್.
ಹ್ಞೂ ಹ್ಞೂ
ನೋಡಿ, ಇದು ಚೋಳರ ಕಾಲದ ರಾಜದಂಡ. ಈ ದಂಡದ ಸಹಾಯದಿಂದ ನಿಮ್ಮ ವರ್ಣಚಿತ್ರ ಪುನಃ ನಿಮ್ಮ ಕೈ ಸೇರುವಂತೆ ಮಾಡೋದಕ್ಕೆ ಪ್ರಯತ್ನಿಸ್ತೀನಿ. ಈಗೋ ಈ ಖಾಲಿ ಇರುವ ಬಿಳಿ ಗೋಡೆ ಇದೆಯಲ್ಲ, ಇದ್ರ ಹತ್ರ ನಾನು ನಿಂತಿರೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ.
ಈಗ ಈ ಗೋಡೆಯಿಂದ ಹತ್ತು ಹೆಜ್ಜೆ ನಡೆದು ಹಜಾರದ ಮಧ್ಯಕ್ಕೆ ಬಂದಿದ್ದೇನೆ. Okay, right. ಈಗ ಪುನಃ ನಾನು ಗೋಡೆಗೆ ಅಭಿಮುಖವಾಗಿ ನಿಂತ್ಕೊಂಡಿದ್ದೇನೆ. ಇನ್ಸ್ಪೆಕ್ಟರ್, ಮುಂದಿನ ಕ್ಷಣದಲ್ಲಿ ಈ ಹಜಾರದಿಂದ ಯಾರನ್ನೂ ತಪ್ಪಿಸ್ಕೊಂಡು ಹೋಗೋದಕ್ಕೆ ಬಿಡಬೇಡಿ. ನಾನು ಈಗ ಓಡ್ ಹೋಗಿ ಈ ರಾಜದಂಡದಿಂದ ಆ ಬಿಳಿ ಬೋರ್ಡ್ ಗೋಡೆಯನ್ನು ಬಲವಾಗಿ ಹೊಡಿತೀನಿ. ಆ
ಅರೆ ಅರೆ ಶರ್ಲೇಖ, ಇದೇನಿದು? ಗೋಡೆ ಸೀಳಿ ಮುರಿದು ಬಿದ್ದಿದೆ. ಅಲ್ಲಿ ನೋಡಿ, ಅದ್ರ ಹಿಂದೆ ಇರೋ ಅಸಲಿ ಗೋಡೆ ಮೇಲೆ ವೆಂಕಟಪ್ಪನವ್ರ ವರ್ಣಚಿತ್ರ, ಲಲಿತ ಮಹಲ್ ಅರಮನೆ, ಅದು ಇದ್ದ ಜಾಗದಲ್ಲೇ ಇದೆಯಲ್ಲ. ಇದೇನಿದು ವಿಚಿತ್ರ?
ಆ ಸಾಹೇಬ್ರ, ಅಜಯ್ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಹತ್ತಾನ, ಹಿಡೀರ್ರಿ ಅವನ, ಹಿಡೀರ್ರಿ ಅವನ.
ಏ, ಅವನೆಲ್ಲೂ ಹೋಗಂಗಿಲ್ಲ ಸರ್, ಭದ್ರವಾಗಿ ಕೈಕೊಳ ತೋರಿಸ್ಬಿಟ್ಟಿದ್ದೀನಿ.
ಫ್ಯಾಂಟಾಸ್ಟಿಕ್ ಶರ್ಲೇಖ ಅವರೇ, ಅತ್ಯಮೂಲ್ಯವಾದ ವರ್ಣಚಿತ್ರ ಇಲ್ಲೇ ಇತ್ತು, ಆದರೆ ನಮ್ಮ ಕಣ್ಣಿನಿಂದ ಮರೆಯಾಗಿತ್ತು ಅಂತ ಅದು ಹ್ಯಾಕ್ ಕಂಡು ಹಿಡಿದ್ರಿ ಸರ್? ಇದರಲ್ಲಿ ಅಜಯ್ ಪಾತ್ರ ಏನು? ಇದನ್ನೆಲ್ಲ ಸ್ವಲ್ಪ ವಿವರವಾಗಿ ಹೇಳಿ ಸರ್.
ವಿವರಿಸ್ತೇನೆ, ಆದರೆ ಮೊದಲು ಸಾಕ್ಷಿಗಳು ಬೇಕಲ್ಲ ಈ ಹೀನ ಕೃತ್ಯ ಸಾಬೀತು ಮಾಡೋದಕ್ಕೆ. ಹಾಗಾಗಿ ಶ್ಯಾಮಸುಂದರ್ ಅವರೇ, ದಯವಿಟ್ಟು ಆ ದಕ್ಷಿಣದಲ್ಲಿರೋ ಆ ಕೆಂಪು ಬಣ್ಣದ ಕರ್ಟನ್ ಸ್ವಲ್ಪ ಪಕ್ಕಕ್ಕೆ ಸರಿಸ್ತೀರಾ?
ಖಂಡಿತವಾಗಿ ಸರ್.
ಅರೆ, ಇವರಿಬ್ರು ಯಾರು ಸಾಹೇಬ್ರ?
ಹಾಂ ಹಾಂ ನಾನೇ ಪರಿಚಯ ಮಾಡಿಸ್ತೀನಿ. ಬಲಗಡೆ ಇರೋರು ತೋಳಸಿಂಗಮ್ ಅಂತ, ಮರಗೆಲ್ಸ ಅವನ ವೃತ್ತಿ. ಎಡಗಡೆ ಇರೋರು ಅಮರ್ನಾಥ್ ಅಂತ, ಅವರು ಸಾಫ್ಟ್ವೇರ್ ಇಂಜಿನಿಯರ್. ಇವರಿಬ್ಬರು ಸಹಕಾರದಿಂದ ನಾನು ಈ ಕಳುವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಯಿತು.
ಮಿಸ್ಟರ್ ಶರ್ಲೇಖ, ನಿಮ್ಮಿಂದ ನಮ್ಮ ಸಂಸ್ಥೆ ಬಚಾವಾಯಿತು. ಅಲ್ಲ, ಇಷ್ಟು ಬೇಗ ಅದು ಹೇಗೆ ಈ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿದ್ರಿ? ನನಗಂತೂ ಇದೊಂದು ಪವಾಡನೇ ಅನ್ನಿಸ್ತಾ ಇದೆ ಸರ್. ಸರ್, ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಹೇಳ್ತೀನಿ ಹೇಳ್ತೀನಿ ನೋಡಿ ಶ್ಯಾಮ್ ಸುಂದರ್, ನಿನ್ನೆ ನೀವು ಸಮಸ್ಯೆ ತಿಳಿಸಿದಾಗ ಚಿತ್ರಶಾಲೆಯ ಸುತ್ತ ಇಪ್ಪತ್ನಾಲ್ಕು ಗಂಟೆಗಳ ಪಹರೆ ನಿಮ್ಮ ಸಂಸ್ಥೆಯಿಂದಲೇ ಏರ್ಪಡಿಸಿದ್ರಿ ಅಂತ ಹೇಳಿದ್ರಿ.
ಹೌದು.
ಆಗಲೇ ನನಗೆ ಕಳವಿನ ಮಾಲು ಚಿತ್ರಶಾಲೆಯಲ್ಲೇ ಬಚ್ಚಿಟ್ಟಿರಬೇಕು, ಅನುಕೂಲವಾದಾಗ ಅದನ್ನು ತೆಗೆದು ವಿಲೇವಾರಿ ಮಾಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಚಿತ್ರಶಾಲೆಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷಿಸಬೇಕು ಅಂತ ನಿರ್ಧರಿಸಿದೆ.
ಹ್ಞೂ ಹ್ಞೂ
ಇಲ್ಲಿ ಬಂದ ತಕ್ಷಣ ನಾನು ಕಳುವಾಗಿದ್ದ ಚಿತ್ರ ಹಾಕಿದ್ದ ಬೋಳುಗೋಡೆಯನ್ನು ನೋಡಿದೆ. ಅದರ ಬಿಳುಪು ಪಕ್ಕದ ಗೋಡೆಗಳ ಬಿಳುಪಿಗಿಂತ ಸ್ವಲ್ಪ ಹೆಚ್ಚಿದ್ದುದನ್ನು ಗಮನಿಸಿದೆ.
ವಾ,
ಅನಂತರ ಈ ಗ್ಯಾಲರಿ ಉದ್ದವನ್ನು ನಿಖರವಾಗಿ ಅಳತೆ ಮಾಡಿ ಅಜಯ್ ಅವರ ಆಫೀಸನ್ನು ನೋಡೋ ನೆಪದಿಂದ ಮೇಲಿನ ಗ್ಯಾಲರಿಗೆ ಹೋಗಿ ಅಲ್ಲಿ ಇದರ ಮೇಲಿರುವ ಅದೇ ಅಳತೆಯ ಗ್ಯಾಲರಿಯ ಉದ್ದವನ್ನು ಅಳದೆ.
ಹಾಂ ಹಾಂ ಹಾಂ.
ಒಂದು ಅಡಿ ಜಾಸ್ತಿ ಇತ್ತು ಮೇಲಿನ ಗ್ಯಾಲರಿ.
ಓಹೋ.
ಆಗಲೇ ಇಲ್ಲಿ ಒಂದು ಕೃತಕ ಗೋಡೆ ನಿರ್ಮಿಸಿರಬೇಕು ಅಂತ ತಿಳಿಯಿತು.
ಹ್ಞೂ.
ವರ್ಣಚಿತ್ರವನ್ನು ಬಚ್ಚಿಡೋದಕ್ಕೆ ಇದಕ್ಕಿಂತ ಬೇರೆ ಪ್ರಶಸ್ತವಾದ ಜಾಗ ಯಾಕೆ ಬೇಕು? ಹಾ, ಕಳುವಾದ ಮಾಲನ್ನ ಇಟ್ಟ ಜಾಗದಲ್ಲೇ ಯಾರು ಹುಡುಕ್ತಾರೆ ಶ್ಯಾಮ್ ಸುಂದರ್? <laughs> ವರ್ಣಚಿತ್ರದ ಮೇಲಿನ ವಿಮೆ ಹಣ ಸಂದಾಯವಾಗಿ ಎಲ್ಲ ತಣ್ಣಗಾದ ನಂತರ ಇದನ್ನ ವಿಲೇವಾರಿ ಮಾಡೋ ಹಂಚಿಕೆ ಯಾರೋ ಹಾಕಿದ್ದು ಅಂತ ಸಾಬೀತಾಯಿತು.
Correct sir.
ಆಮೇಲೆ ಅಪರಾಧಿ ಪತ್ತೆ ಕೆಲಸ ಉಳಿತು. ಚಿತ್ರಶಾಲೆಯ ಕಂಪ್ಯೂಟರ್ಗಳು ನೋಡಿಕೊಳ್ಳೋ ಅಮರ್ನಾಥನ್ನು ಸಂಪರ್ಕಿಸಿ ಅವನಿಗೆ ನನಗಿದ್ದ ಸಂಶಯಗಳ ಬಗ್ಗೆ ಹೇಳಿದೆ. ಅಜಯ್ ಅವರ ಕಂಪ್ಯೂಟರ್ನಿಂದ ಅವರ ಇಮೇಲ್ನ ಪಾಸ್ವರ್ಡನ್ನು ಸಂಪಾದಿಸಿದರೆ ಅವರ ಪತ್ರ ವ್ಯವಹಾರ ನೋಡಬಹುದು ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ದೇಶದಲ್ಲಿನ ಅವ್ಯವಹಾರಗಳನ್ನು ತಡೆಗಟ್ಟೋದಕ್ಕೆ ಎಲ್ಲರ ಸಹಕಾರ ಅಗತ್ಯ ಅಂತ ಹೇಳಿದ ಮೇಲೆ ಆತ ಅವರ ಕಂಪ್ಯೂಟರ್ನನ್ನು ದುರಸ್ತಿಗೊಳಿಸೋ ನೆಪದಲ್ಲಿ ಅದರಲ್ಲಿನ ಪತ್ರ ವ್ಯವಹಾರವನ್ನು ನನಗೆ ತೋರಿಸ್ದ.
ಹ್ಞೂ.
ಅಜಯ್ ಅವರು ಲಂಡನ್ನಿನ ಆರ್ಟ್ ಗ್ಯಾಲರಿಯೊಂದರ ದಳ್ಳಾಳಿಯೊಂದರಿಗೆ ಸಂಪರ್ಕದಲ್ಲಿದ್ದರು. ಈ ವರ್ಣಚಿತ್ರಕ್ಕೆ ಹತ್ತು ಸಾವಿರ ಪೌಂಡ್ಗಳ ಬೆಲೆ ಕೂಡ ನಿಷ್ಕರ್ಷೆಯಾಗಿತ್ತು.
ಓಹೋ ಹೋ ಹೋ.
ಹ್ಮ್ ಆನಂತರ ನಾನು ಇಲ್ಲಿನ ಚಿತ್ರಗಳಿಗೆ ಫ್ರೇಮ್ ಹಾಕುವ ಮರಿಗೆಲಸಗಾರ ತೋಳೆ ಸಿಂಗಮ್ಮನ್ನ ಸಂಪರ್ಕಿಸಿದೆ. ಮೊದಲು ಅವನು ಬಾಯಿ ಬಿಡಲಿಲ್ಲ. ಆಮೇಲೆ ಈ ಚೋಳರ ಕಾಲದ ರಾಜದಂಡವನ್ನು ತೋರಿಸಿ, ಅಂತಹ ಉನ್ನತ ಸಂಸ್ಕೃತಿಯಿಂದ ಬಂದವನು ನೀನು ಕೀಳು ಕೆಲಸ ಮಾಡಬಾರದು ಅಂತ ತಿಳಿಸಿ ಹೇಳಿದೆ.
ಸರಿ ಸರ್.
ಅವನಿಗೆ ಮನಸ್ಸು ಕರಗಿ ಅವನು ಬಾಯಿ ಬಿಟ್ಟ. ರಾತ್ರೋರಾತ್ರಿ ತಾನು ಬಂದು ಆ ಮರದ ಹಲಗೆ ಗೋಡೆಯನ್ನು ನಿರ್ಮಿಸಿದ ಕತೆ ಹೇಳ್ದ. <laughs> ಪಕ್ಕದ ಗೋಡೆಗಳ ಬಣ್ಣವನ್ನೇ ಹೋಲುವ ಬಣ್ಣವನ್ನ ಮೊದಲೇ ಬಳಿದು ಹಲಗೆಗಳನ್ನು ಸಿದ್ಧ ಮಾಡಿಕೊಂಡಿದ್ದು ಆ ರಾತ್ರಿ ತಾನು ಕೃತಕ ಗೋಡೆ ನಿರ್ಮಿಸಿದ್ದಾಗ ಒಪ್ಕೊಂಡ.
ಓಹೋ ಹೋ ಹೋ.
ಆ ಇವತ್ತು ಬೆಳಿಗ್ಗೆ ಸ್ವಲ್ಪ ನಾಟಕ ಇರಲಿ ಅಂತ ನಾನೇ ಬಂದು ಈ ಗೋಡೆ ಒಡೆದೆ. <laughs>
ಅಲ್ಲ, ನಿನ್ನ ಒಂದೇ ಏಟಿಗೆ ಗೋಡೆ ಒಡೆಯುತ್ತೆ ಅಂತ ಯಾವ ಖಾತ್ರಿ ಇತ್ತು ಶರ್ಲೇಖ?
ವತ್ಸನ, ಚೋಳರ ರಾಜಲಾಂಛನದ ಸಿಂಹಕ್ಕೆ ಎಂದಿಗೂ ನ್ಯಾಯ ಧರ್ಮವನ್ನು ಎತ್ತಿಡಿಯೋ ಶಕ್ತಿ ಇದೆ. ಇದು ನನ್ನ ನಂಬಿಕೆ. <laughs>
ಚೋಳರ ಕಾಲದ ರಾಜದಂಡ ಪತ್ತೇದಾರಿ ನಾಟಕ ಕೇಳಿದಿರಿ.
ರಚನೆ ಅಪರಂಜಿ ಶಿವು. ಭಾಗವಹಿಸಿದವರು Sharalekha, B V Rajaram, Vatsana R Srinath, Shyam Sundar, B V Mohan, Ajay Gupta, doctor N Raghu. ಸಹಕಾರ ರೇಣುಕಾ ಸಹರಾ. ನಿರೂಪಕ ಹಾಗೂ ಉಳ್ಳಾಗಡ್ಡಿ ಪಾತ್ರ ವಹಿಸಿ ಈ ನಾಟಕವನ್ನ ನಿರ್ಮಿಸಿದವರು ಉಮೇಶ್ ಎಸ್ ಎಸ್.